So excitement level ಜಾಸ್ತಿ ಇದೆಯಲ್ಲ, ಇಬ್ರು ಸ್ಪರ್ಧಿಗಳು ಅಂತ ಹೇಳಿದೆ ನಿಮ್ಮ ನಿರೀಕ್ಷೆ ಊಹೆ ನಿಜ ಖಂಡಿತವಾಗ್ತಾ ಇದೆ. ನಮ್ಮ ಜೊತೆ ಇದ್ದಾರೆ, ಈ ಕಡೆಯಿಂದ welcome ಮಾಡಲ್ಲ, ಈ ಕಡೆಯಿಂದ ladies first, Gouthami.
Hi.
So welcome back ಅಂತ ಹೇಳ ಅಥವಾ ಲಾಸ್ಟ್ ಮಿನಿಟಲ್ಲಿ ನೀವು ಅಲ್ಲಿ ಇರಬೇಕಾಗಿತ್ತು, ಗೆದ್ಕೊಂಡ್ ಬರಬೇಕಾಗಿತ್ತು ಅಂತ ವಿಶ್ ಮಾಡಲ?
<laughs> Anything is okay.
Okay, first ನಮ್ಮ ಸ್ಟುಡಿಯೋಗೆ welcome ನಿಮಗೆ.
Thank you.
ತುಂಬ ಮಾತಾಡೋದಿದೆ.
ಹಾಂ,
ಎಷ್ಟು ಕೆಜಿ ಲಾಸ್ ಆಗಿದ್ದೀರಾ? ವೆಯ್ಟ್ ಲಾಸ್?
ನಾನು ಚೆಕ್ ಮಾಡಿಲ್ಲ. ಮಿನಿಮಮ್ ಅಂದರೂ ಒಂದು 5 kg ಹೋಗಿರುತ್ತೆ ಸಿಕ್ಕಾಪಟ್ಟೆ.
dress ಎಲ್ಲ ಲೂಸ್ ಲೂಸ್ ಆಗ್ತಿದೆಯಾ? ಮಾತಾಡೋಣ. Dhanu Achar, ಸೊ ಹೇಗಿದ್ದೀರಾ?
ಹಾಯ್. ಸೂಪರ್
ಏನು ಜೋಶೇ ಇಲ್ಲ,
ಸೂಪರ್.
ಇವಾಗ ಬಂತು ನೋಡಿ ಜೋಶ್. ಸೊ ಹೇಗಿತ್ತು ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ ಎಲ್ಲ?
ಅಬ್ಬಾ,
ನಾನು ಬಂದ ತಕ್ಷಣ ನಿಮ್ಮನ್ನು ನೋಡ್ತಿದ್ದೆ, ಏನೋ ಮೊಬೈಲಲ್ಲಿ ತುಂಬ ಬ್ಯುಸಿ ಆಗಿದ್ರಿ.
ಕಾಲ್ ಬರ್ತಾ ಇರುತ್ತೆ.
ಸೊ ಬಂದ ತಕ್ಷಣ ಫಸ್ಟ್ ಮೊಬೈಲ್ ಚೆಕ್ ಮಾಡಿದ್ದ ಇಬ್ರು?
ಬಂದ ತಕ್ಷಣ ನನಗೆ ಮಗಳು ನೋಡಿದೆ, ಆಮೇಲೆ ಹೆಂಡತಿ, ಆಮೇಲೆ ನನ್ನ ಲ್ಯಾಪ್ಟಾಪು, ಕ್ಯಾಮ್ರಾ ಆಬ್ವಿಯಸ್ಲಿ ಅದು, ಆಮೇಲೆ ಮೊಬೈಲ್.
ಹ್ಞೂ ಹ್ಞೂ ಸೊ ಆಮೇಲೆ ಮೊಬೈಲ್ ಲೀಸ್ಟ್ ಪ್ರಿಯಾರಿಟಿ.
ಇಲ್ಲ, ನಾನು ಮೊಬೈಲ್ ನೋಡಿಲ್ಲ.
ಓಕೆ,
ತುಂಬ ಹೊತ್ತಾದಮೇಲೆ ಮೊಬೈಲ್ ತೊಗೊಂಡಿದ್ದು. ಈಗಲೂ ಕಂಪ್ಲೀಟ್ ಚೆಕ್ ಎಲ್ಲ ಮಾಡಿಲ್ಲ. ಸುಮ್ಮನೆ ಏನು ಕಾಲ್ಸ್ ಬರ್ತಿದೆ, ಕಾಲ್ಸು ಆಗ್ತಿಲ್ಲ, ತೊಗೊಂಡಿಲ್ಲ ನಾನು. ಸುಮ್ಮನೆ ಇದೆ ಅಷ್ಟೇ, ಕೈಯಲ್ಲಿದೆ, ಕಂಪ್ಲೀಟ್ ಚೆಕ್ ಆಗಿಲ್ಲ ಇನ್ನು.
ಅಂದರೆ ಈಗೇನು ಬೇಕೇ ಬೇಕು ಅಂತೇನಿಲ್ಲ ಅಲ್ಲ?
ಇಲ್ಲ, ಅದು ಇಲ್ದಿರ ಅಭ್ಯಾಸ ಆಗೋಗಿದೆಯಲ್ಲ, ಸೊ ಹಾಗಾಗಿ ಬೇಕು ಅಂತಿಲ್ಲ.
ಸೊ ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರಾ?
ಅಲ್ಲಿ ನೋಡಬೇಕಾದ್ರೇ ತುಂಬ ಹೇಗಾದರೂ ಅಲ್ಲಿವರೆಗೂ ಹೋಗಬೇಕು ಅಲ್ಲಿವರೆಗೂ ಹೋಗಬೇಕು ಅನ್ನೋದು. ಸಡನ್ನಾಗಿ ಅದೇ ದಿನ ಎಲಿಮಿನೇಟ್ ಆದರೆ ಬೇಜಾರಾಗದಿರುತ್ತಾ?
ಹ್ಞೂ ಹ್ಞೂ
ಮಿಸ್ ಮಾಡಿಕೊಳ್ಳೇಬೇಕು. ಇಲ್ಲಿ ಬಂದು ಕೂತಿದ್ವಿ ಅಂದರೆ ಆಬ್ವಿಯಸ್ಲಿ ಮಿಸ್ ಆಗಿದೆ.
ಗೌತಮಿ, ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರಾ?
ಇಲ್ಲ, ಮೇ ಬಿ ಇಡೀ ಸೀಸನಲ್ಲಿ ಕುಣ್ಕೊಂಡು ಹೊರಗೆ ಬಂದವಳು ನಾನು ಒಬ್ಳೆ ಅನ್ಸುತ್ತೆ.
ನೀವು ಹೀಗೆ ಆನ್ಸರ್ ಮಾಡ್ದಾ?
ಹಾಂ, ನಿಜ.
ನಾನು ಸಹ ಹೀಗೆ ಮಾಡಬೇಕು.
ಅಂದರೆ ನಾನು ಯೂಶ್ವಲಿ ಗೊತ್ತಿಲ್ಲ, ಅಂದರೆ ಜರ್ನಿ ಏನೇ ಇದ್ದರೂ ಡೆಸ್ಟಿನಿಗೆ ಬಿಟ್ಬಿಡೋಳು, ಅಮ್ಮನಿಗೆ ಬಿಟ್ಬಿಡೋಳು.
ಹ್ಞೂ
ಸೊ ಹಾಗಾಗಿ ನನ್ನ ಜರ್ನಿ ಎಲ್ಲಿವರೆಗಿರುತ್ತೆ ಇರಲಿ ಅಂತ ಹೇಳಿ ಎವ್ರಿ ಡೇ the best ಕೊಡ್ತಾ ಬಂದವಳು.
ಹ್ಞೂ
ಹೊರಗೆ ಬರೋದನ್ನು ಅಮ್ಮ ಡಿಸೈಡ್ ಮಾಡಿದ್ದಾರೆ ಅನ್ನೋದಾದರೆ ಅದನ್ನು ಪ್ರಶ್ನೆ ಮಾಡಬಾರ್ದು ಅನ್ನೋದು ಯೂಶ್ವಲ್ ಥಾಟಲ್ಲಿ ಇರ್ತಿತ್ತು. ಆ್ಯಕ್ಚುಲಿ ಹಾಗೆ ಇದ್ದದ್ದು.
ಓಕೆ,
ಹ್ಞೂ
ಮತ್ತು ಗೆಲುವು, ನೀವು ಕಪ್ ಗೆಲ್ಲಬೇಕಾ ದುಡ್ಡು ಗೆಲ್ಲಬೇಕಾ ಅಂದಾಗ ನಾನು ಗೆಲ್ಲಬೇಕಷ್ಟೆ. ಸೊ I am sure ನಾನೊಂದು ವ್ಯಕ್ತಿಯಾಗಿ ಗೆದ್ದಿದ್ದೀನಿ.
ಹ್ಞೂ
ನಾನು ಒಂದು ಅಂದರೆ ನನ್ನ ವ್ಯಕ್ತಿತ್ವ ಆಗಲಿ ಅಥವಾ ವ್ಯಕ್ತಿಯಾಗಿ ಪರಿಚಯ ಆಗಿದ್ದೀನಿ ಜನರಿಗೆ, ಇಲ್ಲಿವರೆಗೂ ಪಾತ್ರವಾಗಿ ಕಾಣಿಸ್ಕೋತಾ ಇದ್ದೆ. ಸೊ ಆ ಗೆಲುವಿನ ಬಗ್ಗೆ ಖುಷಿ ಇದೆ.
ಹ್ಞೂ
ಇದು ಹೌದು ಅನಿಸತ್ತೆ ಒಂದು ಶೋಗೆದು ಅಲ್ಟಿಮೇಟ್ ಥಿಂಗ್ ಕಪ್ ಅಂತ ಅಂದಾಗ, ಬಟ್ ಇದ್ರ ಕಡೆ ನೋಡಿದಾಗ that is okay ಅನ್ಸತ್ತೆ. ಯಾರೋ ಒಬ್ಬರೇ ಗೆಲ್ಲೋದಕ್ಕಾಗೋದು, ಸೊ ಒನ್ ಎಮಾಂಗ್ ದೆಮ್.
ಹ್ಞೂ ಹ್ಞೂ ಸೊ ಯಾರು? ಹಾಂ,
ನೆಕ್ಸ್ಟ್ ಕೇಳುವಾಗ ಪ್ಲೀಸ್ ಅವರಿಗೆ ಕೇಳಿ ನನಗೆ, ನಾನು ಆಗ
ಯಾಕೆ
ನಂತರ ಪಾಸಿಟಿವ್ ಆಗಿ ಉತ್ತರ ಕೊಡ್ತಾರೆ.
ಹೆಂಗೆ
ಓ ಪ್ರಿಪೇರ್ ಆಗ್ತೀರಾ ನೀವು ಅಂತೇಳಿ?
ಹಂಗಲ್ಲ, ಓ ಹಿಂಗೆ ಕೊಡ್ತೀನಾ, ನಾನು ಹಿಂಗೆ ಕೊಡ್ತೀನಿ ಅನ್ನೋ ಥರ.
ನೀವೇನು ಫಸ್ಟ್ ಬೆಂಚ್ ಸ್ಟೂಡೆಂಟಾ ಲಾಸ್ಟ್ ಬೆಂಚಾ ಸ್ಕೂಲಲ್ಲೆಲ್ಲ?
ಗಿಡ್ಡ ಇದ್ದೆ, ಫಸ್ಟ್ ಬೆಂಚಲ್ಲೇ ಇದ್ದೆ.
ಓದೋದ್ರಲ್ಲಿ
ಓದೋದ್ರಲ್ಲಿ ಮಿಡ್ಲ್ ಏನೋ ಇದರಲ್ಲಿ 10th ಅದು ಅಸ್ಕಿ ಪುಸ್ಕಿ ಡಾಮರ್ ಮೇಲೆ ಡಾಮ್ ಡೀಮ್ ಡುಸ್ ಅಂತೇಳಿ ಪಾಸಾದ್ದು.
ಮಿಡಲ್ಲ? ಹ್ಞೂ
ಅಂದರೆ ಆ ಆಪ್ಷನ್ ಇತ್ತು ನಮಗೆ
ಮಲ್ಟಿಪಲ್ ಚಾಯ್ಸ್.
ಹಾಂ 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 ಹ್ಞೂ.
ಆ ಟೈಮಲ್ಲಿ.